ನಮಸ್ಕಾರ ಅನ್ರಿ, ನಾನು ಒಬ್ಬ ಕವಿ. ಈ ಹೊತ್ತಿನಿಂದ ಕನ್ನಡಕ್ಕಾಗಿ ಎತ್ತಿದ್ದೀನಿ ಸಾವಿರಾರು ರೂಪಾಯಿ ಚಂದ. ಪಂಪ ಆದಿಕವಿ, ಚಂಪ ಅಂತ್ಯಕವಿ, ಯಾರನ್ನೂ ಓದಿಕೊಳ್ಳದೆ ಬರೆವ ನಾನು ಸ್ವಂತ ಕವಿ. ಈಗೆಲ್ಲ ಅಂತವರೇ ಬಿಡಿ. ಹೇಗೋ ಗೋಷ್ಠಿಗೆ ಹೆಸರು ಗಿಟ್ಟಿಸಿದೆ. ಕವಿತೆ ಹೊಸೆಯುತ್ತೇನೆ ಈಗ, ಹಗ್ಗ ಹೊಸದಷ್ಟೇ ಸುಲಭ. ನನಗೆ ಬೇಕಿಲ್ಲ ಪ್ರತಿಭೆ, ವ್ಯುತ್ಪತ್ತಿ, ಸತತ ಅಭ್ಯಾಸ. ಕವಿಗೋಷ್ಠಿಯಲ್ಲೇ ನನ್ನದು ಕವಿತಾಭ್ಯಾಸ. ಇದು ನನ್ನ ಮೊದಲ ಕವನ, ಹೆಸರು ಎಲಾ ಯುವನ. ಕನ್ನಡ ನುಡಿಯೇ ಚಂದ, ಏನು ಗೀಚಿದರೂ ಶ್ರೀಗಂಧ. ತೋಚಿದ್ದೆಲ್ಲ ಗೀಚಿದ್ದೇನೆ, ಅವರಿವ್ರದ್ದು ಬಾಚಿದ್ದೇನೆ. ತಿದ್ದೋದೆಲ್ಲ ಮಾಡೋದಿಲ್ಲ ರೀ. ಈ ವಿಷಯದಲ್ಲಿ ನಾ ಕುಮಾರವ್ಯಾಸನ ಪೈಕಿ. ಪದ ಬಿಟ್ಟಳುಪದೊಂದಗ್ಗಳಿಕೆ, ಬರೆದದ್ದೇ ಕವಿತೆ. ತಿಳಿತೆ ಕವಿತೆ ನೀನೇಕೆ ಪದಗಳಲ್ಲಿ ಅವಿತೆ ಅಂತಾರಲ್ಲ ವೈ ಎನ್ ಕೆ. ಕವಿತೆ ಯಾಕ್ರಿ ಅವಿತ್ಕೋಬೇಕು ಪದಗಳಲ್ಲಿ? ವೈ ವೈ ಎನ್ ಕೆ. ಆ ಭಯ ಇರಬೇಕಾದ್ದು ಕೇಳುಗರಲ್ಲಿ. ಅರೆ, ಇಲ್ಲಿ ಹೊಡಿತಾರಂದ್ರೆ ಶಿಳ್ಳೆ, ಅಲ್ಲಿ ಅಧ್ಯಕ್ಷರು ಬಡಿದ್ರಲ್ಲ ಬೆಲ್ಲು. ಹ್ಮ್ ಕೊನೆಗೊಂದು ಮಾತು. ಇದು ನನ್ನ ಮೊದಲ ಕವನ, ಕೊನೆಯದೂ ಆಗಬಹುದು, ಮತ್ತೆ ಮತ್ತೆ ಇದನ್ನೇ ಓದಬಹುದು. ಅಧ್ಯಕ್ಷರು ಅಪ್ಪಣೆ ಕೊಡದಿದ್ರು ಪಡೆದಿದ್ದೇನೆ. ನಂದೊಂದು ಫೋಟೋ ತೆಗೀರಿ, ಕ್ಯಾಮ್ರಾ ನಾನೇ ತಂದಿದ್ದೇನೆ. ಹೊಡೀರಿ ಚಪ್ಪಾಳೆ, ಕಿವಿಗಡ ಚಿಕ್ಕುವ ಚಪ್ಪಾಳೆ. ಕವಿತೆ ಮುಗಿಸಿದ್ದೇನೆ. ಕವಿಗೋಷ್ಠಿಯ ಕವಿ. ಇಂದಿನ ಕವಿಗೋಷ್ಠಿಗಳಲ್ಲಿ ಕಾಣಸಿಗುವ ಶ್ರದ್ಧೆ ಮತ್ತು ಅಧ್ಯಯನವಿಲ್ಲದ ಕವಿಗಳ ಮನೋಭಾವವನ್ನು ಮತ್ತು ಸನ್ನಿವೇಶವನ್ನು ಸರಳವಾಗಿ ವಿವರಿಸುವ Hasya Kavite ಇದು. ಸ್ವಯಂ ಘೋಷಿತ ಕವಿಗಳು. ಕವಿತೆಯನ್ನು ಓದುವ ವ್ಯಕ್ತಿ ತಾನೊಬ್ಬ ಕವಿ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾನೆ. ತನಗೆ ಗೌರವವನ್ನು ನೀಡಿ ಎಂದು ಒತ್ತಾಯಿಸುತ್ತಿದ್ದಾನೆ. ಅವನು ಕನ್ನಡಕ್ಕಾಗಿ ಸಾವಿರಾರು ರೂಪಾಯಿ ಚಂದ ಎತ್ತಿರುವುದಾಗಿ ಹೇಳುತ್ತಾನೆ. ಈ ಕವಿ ಪಂಪನನ್ನ ಚಂಪನನ್ನ ಯಾರನ್ನೂ ಓದಿಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ ಮತ್ತು ತನ್ನನ್ನು ತಾನು ಸ್ವಂತ ಕವಿ ಎಂದು ಕರೆದುಕೊಳ್ಳುತ್ತಾನೆ. ಇಂತಹ ಕವಿಗಳೇ ಈಗ ಹೆಚ್ಚು ಎಂದು ಆತನೇ ಟೀಕಿಸುತ್ತಾನೆ. ಕವಿತೆ ಹೊಸೆಯುವುದು ತನಗೆ ಹಗ್ಗ ಹೊಸದಷ್ಟೇ ಸುಲಭ ಎಂದು ಈ ಕವಿ ಹೇಳುತ್ತಾನೆ. ಕವಿಯಾಗಲು ಬೇಕಾದ ಪ್ರತಿಭೆ, ವ್ಯುತ್ಪತ್ತಿ, ಸತತ ಅಭ್ಯಾಸ ತನಗೆ ಬೇಡ ಎಂದು ಘೋಷಣೆ ಮಾಡ್ತಾನೆ. ಕವಿಗೋಷ್ಠಿಯಲ್ಲೇ ತಾನು ಕವಿತಾಭ್ಯಾಸ ಮಾಡೋದಾಗಿ ಹೇಳುತ್ತಾನೆ. ತನ್ನ ಮೊದಲ ಕವನಕ್ಕೆ ಎಲಾ ಯುವನ ಎಂದು ಹೆಸರಿಟ್ಟಿದ್ದಾನೆ. ಕನ್ನಡ ನುಡಿಯೇ ಸುಂದರವಾದ್ದರಿಂದ ಏನೇ ಗೀಚಿದರೂ ಅದು ಶ್ರೀಗಂಧದಂತೆ ಪರಿಮಳ ನೀಡುತ್ತದೆ ಎಂಬುದು ಅವನ ನಂಬಿಕೆ. ತನಗೆ ತೋಚಿದ್ದೆಲ್ಲ ಗೀಚಿದ್ದೇನೆ ಹಾಗೂ ಬೇರೆಯವರ ವಿಚಾರಗಳನ್ನು ಬಾಚಿಕೊಂಡಿದ್ದೇನೆ, ಅಂದರೆ ಕದ್ದಿದ್ದೇನೆ ಅಂತ ಒಪ್ಪಿಕೊಳ್ಳುತ್ತಾನೆ. ತಿದ್ದುವ ಕೆಲಸ ಮಾಡೋದಿಲ್ಲ ಎಂದು ಆ ವಿಷಯದಲ್ಲಿ ತಾನು ಕುಮಾರವ್ಯಾಸನ ಪೈಕಿ ಎಂದು ಹೇಳುತ್ತಾನೆ. ಬರೆದದ್ದೇ ಕವಿತೆ ಎಂಬುದು ಅವನ ವ್ಯಾಖ್ಯಾನ. ಕವಿ ವೈ ಎನ್ ಕೆ ಅವರ ಪ್ರಸಿದ್ಧ ಸಾಲನ್ನು ಉಲ್ಲೇಖಿಸುತ್ತಾ ಕವಿತೆ ಯಾಕೆ ಪದಗಳಲ್ಲಿ ಅಡಗಿರಬೇಕು, ಅಂದರೆ ಅವಿತಿರಬೇಕು ಎಂದು ಪ್ರಶ್ನೆ ಮಾಡ್ತಾನೆ.
ಕವಿತೆ ಅರ್ಥವಾಗದಿರುವ ಭಯ ಕೇಳುಗರಿಗಿರಬೇಕು ಎಂದು ಅವನು ವ್ಯಂಗ್ಯ ಮಾಡುತ್ತಾನೆ. ಕವಿತೆ ಓದುವಾಗ ಕೆಲವರು ಶಿಳ್ಳೆ ಹೊಡೆಯುತ್ತಿರುವುದು ಮತ್ತು ಅಧ್ಯಕ್ಷರು ಗಂಟೆ ಬಡಿಯುತ್ತಿರುವುದು ಸಭೆಯಲ್ಲಿನ ಗೊಂದಲವನ್ನು ಸೂಚಿಸುತ್ತದೆ. ಕವಿ ಕೊನೆಯಲ್ಲಿ ಇದು ನನ್ನ ಮೊದಲ ಕವನ ಮತ್ತು ಬಹುಶಃ ಕೊನೆಯದೂ ಆಗಿರಬಹುದು ಅಥವಾ ಇದನ್ನೇ ಮತ್ತೆ ಮತ್ತೆ ಓದಬಹುದು ಎಂದು ಹೇಳುತ್ತಾನೆ. ಕವನ ಮುಗಿದ ನಂತರ ಅಧ್ಯಕ್ಷರ ಅಪ್ಪಣೆ ಇಲ್ಲದಿದ್ದರೂ ತಾನೇ ತಂದ ಕ್ಯಾಮರಾದಲ್ಲಿ ಫೋಟೋ ತೆಗೆಯುವಂತೆ ಕೇಳಿಕೊಳ್ಳುತ್ತಾನೆ. ತಾನು ಕವಿತೆ ಮುಗಿಸಿದ್ದೇನೆ ಎಂದು ಘೋಷಿಸಿ ಕಿವಿಗಳ ಚಿಕ್ಕುವ ಚಪ್ಪಾಳೆಯನ್ನು ಒತ್ತಾಯಿಸುತ್ತಾನೆ. ಈ ಕವಿತೆಯು ಸರಿಯಾದ ಅಧ್ಯಯನ ಮತ್ತು ಶ್ರಮವಿಲ್ಲದೆ ಕೇವಲ ವೇದಿಕೆಯ ಮೋಹಕ್ಕಾಗಿ ಕವಿಗಳಾಗುವವರನ್ನ ಮತ್ತು ಪ್ರಸ್ತುತ ಕವಿಗೋಷ್ಠಿಗಳಲ್ಲಿನ ಅಪಕ್ವ ವಾತಾವರಣವನ್ನು ವಿಡಂಬಿಸುತ್ತದೆ.